ಸಿದ್ಧಾರ್ಥ್ ಮತ್ತು ಅಂಜಲಿಯ ರೊಮ್ಯಾಂಟಿಕ್ ಪ್ರೇಮಕತೆ ಭಾಗ 49. ರಮೇಶ್ ತನ್ನ ಹುಡುಗಿ ಮತ್ತು ಅಂಜಲಿಯನ್ನು ರತ್ನಿಯ ಮನೆಗೆ ಕರೆದುಕೊಂಡು ಬರಲು ಅಂಜಲಿಯ ಮನೆಗೆ ಹೋಗುತ್ತಾನೆ. ಅಂಜಲಿ ರೆಡಿಯಾಗಿ ಸೋಫಾದ ಮೇಲೆ ಕುಳಿತು ಫೋನ್ ನೋಡುತ್ತಿರುತ್ತಾಳೆ. ರಮೇಶ್ ಮನೆ ಒಳಗೆ ಬಂದು ರೆಡಿಯಾದ ಅಂಜಲಿ ಎಂದು ಸುತ್ತಮುತ್ತ ನೋಡುತ್ತಿರುತ್ತಾನೆ. ರಮೇಶ್ಗೆ ತನ್ನ ಹುಡುಗಿ ಹೇಗೆ ರೆಡಿಯಾಗಿದ್ದಾಳೆ ಎನ್ನುವ ಕುತೂಹಲ. ರಮೇಶ್ನ ನೋಟವನ್ನು ಅರಿತ ಅಂಜಲಿ, ನೀನು ಯಾರನ್ನು ಹುಡುಕುತ್ತಿದ್ದೀಯಾ? ಅವರು ಕನ್ನಡಿಯನ್ನು ಬಿಟ್ಟು ರೂಮ್ನಿಂದ ಹೊರಗೆ ಬರುತ್ತಿಲ್ಲ. ನೀನು ಹೋಗಿ ನಿನ್ನ ಹುಡುಗಿಯನ್ನು ಕರೆದುಕೊಂಡು ಬರುವ ಒಳ್ಳೆ ಕೆಲಸವನ್ನು ಮಾಡಿದರೆ ನಾವು ಬೇಗ ರತ್ನಿಯ ಮನೆಗೆ ಹೋಗಬಹುದು ಎನ್ನುತ್ತಾಳೆ ಅಂಜಲಿ. ರಮೇಶ್ ತಲೆ ಕೆರೆದುಕೊಂಡು ಅಂಜಲಿಗೆ ಒಂದು ಸ್ಮೈಲ್ ನೀಡಿ ತನ್ನ ಹುಡುಗಿಯನ್ನು ಕಾಣಲು ಮೇಲಿನ ರೂಮಿಗೆ ಹೋಗುತ್ತಾನೆ ರಮೇಶ್. ರಮೇಶ್ನ ಮನದೊಡತಿ ಕನ್ನಡಿಯ ಮುಂದೆ ನಿಂತು ತಾನು ಚೆನ್ನಾಗಿ ರೆಡಿಯಾಗಿದ್ದೀನಾ ಎಂದು ಕನ್ನಡಿಯಲ್ಲಿ ತನ್ನ ಪ್ರತಿಬಿಂಬವನ್ನು ನೋಡುತ್ತಾ ನುಲಿಯುತ್ತಿದ್ದಳು ಚಂಚಲ. ಅವಳ ವೈಯಾರವನ್ನು ನೋಡಿದ ರಮೇಶ್ ಅವಳ ಹಿಂದೆ ನಿಂತು ಕನ್ನಡಿಯಲ್ಲಿ ಅವಳ ಪ್ರತಿಬಿಂಬವನ್ನು ನೋಡುತ್ತಾ ಅವಳನ್ನು ಹಿಂದೆಯಿಂದ ಬಳಸಿ, ಸಾಕು ಕನ್ನಡಿ ನೋಡಿ ನುಲಿದಿದ್ದು, ಇನ್ನೂ ನಿನ್ನದು ಮುಗಿದಿಲ್ಲವಾ ಎಂದು ಕೇಳುತ್ತಾನೆ ರಮೇಶ್. ಚಂಚಲ ಕನ್ನಡಿಯಲ್ಲಿ ರಮೇಶ್ನನ್ನು ನೋಡಿ, ನಾನು ಹೇಗೆ ರೆಡಿಯಾಗಿದ್ದೇನೆ ಎಂದು ನೀನು ನೋಡಿ ಹೇಳಿದರೆ ಮುಗಿಯಿತು ಎನ್ನುತ್ತಾಳೆ ಚಂಚಲ. ನನ್ನ ಮುದ್ದು ಕಣೆ ನೀನು, ಹೇಗೆ ಇದ್ದರೂ ನೀನು ನನಗೆ ಇಷ್ಟಾನೇ ಎಂದು ಹೇಳುತ್ತಾನೆ ರಮೇಶ್. ಚಂಚಲ ರಮೇಶ್ನನ್ನು ಕಾಡಿಸಲು, ಹಾಗಾದರೆ ನಾನು ಮೊದಲಿನ ರೀತಿ ಮಾಡ್ರನ್ ಡ್ರೆಸ್ಗಳನ್ನು ಹಾಕಿಕೊಳ್ಳುತ್ತೇನೆ ಎನ್ನುತ್ತಾಳೆ. ರಮೇಶ್ ಚಂಚಲ ಮೊದಮೊದಲು ಹಾಕುತ್ತಿದ್ದ ಮಾಡ್ರನ್ ಡ್ರೆಸ್ಗಳನ್ನು ನೆನಪಿಸಿಕೊಂಡು ಮುಖ ಕಿವುಚಿ, ಒಂದು ಕೊಟ್ಟ ಎಂದರೆ ಮುಖ ಪಂಚರಾಗಿ ಬಿಡಬೇಕು, ಇನ್ಯಾವತ್ತೂ ನೀನು ಮೊದಲು ಹಾಕುತ್ತಿದ್ದೀಯಲ್ಲ ಆ ರೀತಿ ಮಾಡ್ರನ್ ಡ್ರೆಸ್ಗಳನ್ನು ಹಾಕುವ ಹಾಗಿಲ್ಲ ಎನ್ನುತ್ತಾನೆ ರಮೇಶ್. ಹಾ, ನನಗೂ ಗೊತ್ತು ನಿನಗೆ ಆ ರೀತಿ ಡ್ರೆಸ್ಗಳು ಇಷ್ಟವಾಗುವುದಿಲ್ಲ ಎಂದು. ನಾನು ಸುಮ್ಮನೆ ನಿನ್ನನ್ನು ಕಾಡಿಸಲು ಹೇಳಿದೆ ಅಷ್ಟೇ. ಈಗ ಹೇಳು, ನಾನು ಹೇಗೆ ಕಾಣಿಸುತ್ತಿದ್ದೇನೆ ಎಂದು ಕೇಳುತ್ತಾಳೆ ಚಂಚಲ. ರಮೇಶ್ ಅವಳನ್ನು ಒಮ್ಮೆ ನೋಡಿ, ಮುದ್ದು, ನೀನು ಈ ಸೀರೆಯಲ್ಲಿ ಗೊಂಬೆಯ ರೀತಿ ಕಾಣುತ್ತಿದ್ದೀಯ, ಇಷ್ಟು ಮುದ್ದಾಗಿ ರೆಡಿಯಾಗಿದ್ದೀಯಾ, ಯಾರು ನಿನ್ನನ್ನು ಈ ರೀತಿ ರೆಡಿ ಮಾಡಿದ್ದು ಎಂದು ಕೇಳುತ್ತಾನೆ ರಮೇಶ್. ಅಂಜಲಿ ನನ್ನನ್ನು ಈ ರೀತಿ ರೆಡಿ ಮಾಡಿದ್ದು ಎನ್ನುತ್ತಾಳೆ ಚಂಚಲ. ಚಂಚಲ ತನ್ನ ಹುಡುಗನಿಗೆ ಇಷ್ಟ ಆಗುವ ರೀತಿ ರೆಡಿಯಾಗಬೇಕೆಂದು ಅಂಜಲಿಯ ಬಳಿ ಹೋಗಿ, ಅಂಜಲಿ, ನಿನ್ನ ಅಣ್ಣನಿಗೆ ನಾನು ಯಾವ ರೀತಿ ಇದ್ದರೆ ತುಂಬ ಇಷ್ಟವಾಗುತ್ತದೆ ಆ ರೀತಿ ನನ್ನನ್ನು ರೆಡಿ ಮಾಡು ಎಂದು ಕೇಳುತ್ತಾಳೆ. ಆಗ ಅಂಜಲಿ ಚಂಚಲಾಳಿಗೆ ಅವಳ ಬಳಿ ಇದ್ದ ದುಬಾರಿ ಬೆಲೆಯ ಸೀರೆಯನ್ನು ಉಡಿಸಿ, ಬೈತಲೆಯನ್ನು ತೆಗೆದು ಜಡೆಯನ್ನು ಬಿಗಿಯಾಗಿ ಹೆಣೆದು ಅದಕ್ಕೆ ಹೂವನ್ನು ಮುಡಿಸಿ, ಕೈಗಳಿಗೆ ಸೀರೆ ಬಣ್ಣದ ಬಳೆಗಳ ಮಧ್ಯೆ ಚಿನ್ನದ ಬಳೆಗಳನ್ನು ಮಿಕ್ಸ್ ಮಾಡಿ ಅವಳ ಕೈ ತುಂಬ ಬಳೆಗಳನ್ನು ತೊಡಿಸಿ, ಒಂದು ದೊಡ್ಡದಾದ ಚಿನ್ನದ ಹಾರವನ್ನು ಕತ್ತಿಗೆ ಹಾಕಿ, ಸೊಂಟಕ್ಕೆ ಡಾಬನ್ನು ಹಾಕಿ, ಬೈತಲೆ ಬಟ್ಟನ್ನು ಕೂಡ ಹಾಕಿ, ಹಣೆಗೆ ಸ್ವಲ್ಪ ದೊಡ್ಡದಾದ ಸಾದಾ ಬಿಂದಿಯನ್ನು ಇಟ್ಟು ಚಂಚಲಳನ್ನು ಪಕ್ಕಾ ಹಳ್ಳಿ ಹುಡುಗಿಯ ರೀತಿ ರೆಡಿ ಮಾಡುತ್ತಾಳೆ ಅಂಜಲಿ. ಮೊದಲ ಬಾರಿ ಆ ರೀತಿ ರೆಡಿಯಾಗಿದ್ದ ಚಂಚಲಾಗೆ ಇದು ನಾನೇಯಾ ಎನ್ನುವ ರೀತಿ ಆಶ್ಚರ್ಯವಾಗಿತ್ತು. ಅದಕ್ಕಾಗಿಯೇ ಪದೇ ಪದೇ ಕನ್ನಡಿಯನ್ನು ನೋಡಿಕೊಳ್ಳುತ್ತಾ ರೂಮಿನಿಂದ ಹೊರಗೆ ಬರುವ ಸಾಹಸವನ್ನೇ ಮಾಡಿರಲಿಲ್ಲ ಚಂಚಲ. ರಮೇಶ್ ಅಂಜಲಿಯ ಕೈಗಳನ್ನು ತನ್ನ ಕೈಗೆ ತೆಗೆದುಕೊಂಡು ಅವಳ ಬಳೆಗಳನ್ನು ಮೃದುವಾಗಿ ಸವರಿ, ನನ್ನ ಮುದ್ದು ಕಣೆ ನೀನು. ನಿನಗೆ ನನ್ನ ಕಣ್ಣೇ ಬೀಳುತ್ತದೆ. ಅಷ್ಟು ಮುದ್ದಾಗಿ ಕಾಣುತ್ತಿದ್ದೀಯ ಎಂದು ಮುಖವನ್ನು ಬೊಗಸೆಯಲ್ಲಿ ಹಿಡಿದು, ಮುದ್ದು ತಪ್ಪು ತಿಳಿಯಬೇಡ, ಒಂದು ಮುತ್ತು ಕೊಡಲಾ ಎಂದು ಕೇಳುತ್ತಾನೆ ರಮೇಶ್. ಚಂಚಲ ತನ್ನ ಕಣ್ಣುಗಳನ್ನು ಅರಳಿಸಿ, ಏನು ರಮೇಶ್, ನನಗೆ ಮುತ್ತು ಕೊಡುತ್ತೀಯಾ? ಅಬ್ಬಾ, ನಾನು ಈ ರೀತಿ ರೆಡಿಯಾಗಿರುವುದಕ್ಕೂ ಸಾರ್ಥಕವಾಯಿತು. ಇಷ್ಟು ದಿನ ನಾನೇ ನಾಚಿಕೆ ಬಿಟ್ಟು ಮುತ್ತು ಕೊಡು ರಮೇಶ್ ಎಂದು ಕೇಳಿದರೂ ಕೊಡದೇ ಇದ್ದವನು ಇವತ್ತು ನೀನೇ ನನಗೆ ಮುತ್ತು ಕೊಡಲಾ ಎಂದು ಕೇಳುತ್ತಿದ್ದೀಯಾ ಎಂದು ಹೇಳಿ ನಗುತ್ತಾಳೆ ಚಂಚಲ. ಅವನನ್ನು ಕಾಡಿಸುವುದು ಅವಳ ಇಷ್ಟದ ಕೆಲಸ. ನಿನ್ನನ್ನು ಇವತ್ತು ಈ ರೀತಿ ಅಲಂಕಾರದಲ್ಲಿ ನೋಡಿ ನನಗೆ ತುಂಬ ಖುಷಿಯಾಯಿತು. ಅದಕ್ಕೆ ಮುತ್ತು ಕೊಡಬೇಕು ಅನ್ನಿಸಿತು. ಅದಕ್ಕೆ ಕೇಳಿದೆ. ಬೇಡ ಎಂದರೆ ಬಿಡು. ಬಾ ಈಗ ಹೋಗೋಣ, ರತ್ನಿ ನಿನಗೋಸ್ಕರ ಕಾಯುತ್ತಿದ್ದಾಳೆ ಎನ್ನುತ್ತಾನೆ ರಮೇಶ್. ಆದರೆ ಚಂಚಲ ಕಾಡಲು ಸಿಕ್ಕಿರುವ ಚಾನ್ಸನ್ನು ಮಿಸ್ ಮಾಡಿಕೊಳ್ಳದೆ, ಏ ರಮೇಶ್, ಇರುವುದನ್ನು ಹೇಳಿದರೆ ನಿನಗೆ ಕೋಪ ಅಲ್ಲವಾ? ಈಗ ಏನೋ ಮುತ್ತು ಕೊಡುತ್ತೀನಿ ಅಂದೆ ಅಲ್ಲವಾ, ಕೊಡು, ಇಲ್ಲದಿದ್ದರೆ ನಾನು ಬರುವುದಿಲ್ಲ ಎನ್ನುತ್ತಾಳೆ ಚಂಚಲ. ರಮೇಶ್ ನಕ್ಕು ತನ್ನ ಮನದರಸಿಯ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಅವಳ ಕಣ್ಣುಗಳಲ್ಲಿ ತನ್ನ ಕಣ್ಣುಗಳನ್ನು ಬೆರೆಸುತ್ತಾನೆ. ಚಂಚಲ ರಮೇಶ್ನ ಕಣ್ಣುಗಳನ್ನು ನೋಡಲಾಗದೆ ಕಣ್ಣು ಮುಚ್ಚುತ್ತಾಳೆ. ರಮೇಶ್ ನಕ್ಕು ಚಂಚಲಳ ಹಣೆ ಮತ್ತು ಎರಡು ಕೆನ್ನೆಗಳಿಗೂ ಮೃದುವಾಗಿ ಮುತ್ತು ನೀಡಿ ದೂರ ಸರಿಯುತ್ತಾನೆ. ಚಂಚಲ ಕಣ್ಣು ತೆರೆದು ರಮೇಶ್ನನ್ನು ಗುರಾಯಿಸಿ ನೋಡುತ್ತಾ, ನೀನು ಮುತ್ತು ಕೊಡಬೇಕು ಎಂದಾಗ ನಾನೆಲ್ಲೋ ನನ್ನ ಹುಡುಗ ತುಂಬ ರೊಮ್ಯಾಂಟಿಕ್ ಮೂಡ್ನಲ್ಲಿ ಇದ್ದಾನೆ ಎಂದು ಏನೇನೋ ಕಲ್ಪನೆ ಮಾಡಿಕೊಂಡಿದ್ದೆ. ನೀನು ಚಿಕ್ಕ ಮಕ್ಕಳ ಹಾಗೆ ಹಣೆ ಮತ್ತು ಕೆನ್ನೆಗೆ ಸೋಕಿದರೂ ಸೋಕಿದ ಹಾಗೆ ಮುತ್ತು ಕೊಡುತ್ತೀಯಲ್ಲ, ನಿನ್ನ ಕಟ್ಟಿಕೊಂಡು ನಾನು ಏನೇನು ಅನುಭವಿಸಬೇಕೋ ಎನ್ನುತ್ತಾಳೆ ಚಂಚಲ. ಯಾಕೆ ಮುದ್ದು, ನಿನಗೆ ಇಷ್ಟವಾಗಲಿಲ್ಲವಾ ಎಂದು ಕೇಳುತ್ತಾನೆ ರಮೇಶ್. ನೀನು ಮತ್ತು ನಿನ್ನ ಮುತ್ತುಗಳು ಎರಡೂ ಸಪ್ಪೆಯೇ ಎಂದು ಮೂತಿ ತಿರುಗಿಸುತ್ತಾಳೆ ಚಂಚಲ. ಅವನನ್ನು ಕಾಡಿಸಿದರೆ ಅವಳಿಗೇನೋ ಖುಷಿ. ನನ್ನನ್ನೇ ಕಾಡಿಸುತ್ತೀಯಾ, ಮದುವೆಯಾಗಲಿ, ನಾನು ಎಷ್ಟು ಸಪ್ಪೆ ಎಂದು ನಿನಗೆ ತೋರಿಸುತ್ತೇನೆ ಎನ್ನುತ್ತಾನೆ ರಮೇಶ್.
ಯಾಕೆ ಮದುವೆಗೆ ಮುಂಚೆ ಒಂದು ಮುತ್ತು ಕೊಟ್ಟರೆ ಮಕ್ಕಳಾಗಿ ಬಿಡುತ್ತದಾ ಎನ್ನುತ್ತಾಳೆ ಚಂಚಲ. ಹೇ ಮುದ್ದು, ನೀನು ತುಂಬ ಪೋಲಿಯಾಗಿದ್ದೀಯಾ. ನನ್ನ ಹುಡುಗಿ ತುಂಬ ಚೆನ್ನಾಗಿ ರೆಡಿಯಾಗಿದ್ದಾಳೆ, ಅವಳ ಮೇಕಪ್ ಹಾಳಾಗಬಾರದು ಎಂದು ನಾನು ಕಂಟ್ರೋಲ್ ಮಾಡಿಕೊಂಡು ಸುಮ್ಮನೆ ಇದ್ದರೆ ನೀನು ನನ್ನನ್ನೇ ಕಾಡಿಸುತ್ತೀಯಾ ಎಂದು ರಮೇಶ್ ಚಂಚಲಳನ್ನು ತನ್ನ ಬಳಿ ಎಳೆದುಕೊಂಡು ಅವಳ ತುಟಿಗೆ ತುಟಿ ಸೇರಿಸಿಬಿಡುತ್ತಾನೆ. ಇಷ್ಟು ಹೊತ್ತು ಅವನನ್ನು ಕಾಡಿಸಲು ನಿಂತಿದ್ದ ಹುಡುಗಿಗೆ ಶಾಕ್ ಆಗಿತ್ತು. ರಮೇಶ್ ತನ್ನ ಮನದರಸಿಯ ತುಟಿಗೆ ತುಟಿ ಬೆರೆಸಿದವ ಜೇನಿನ ಹನಿಯನ್ನು ಹೀರುವ ರೀತಿ ಉತ್ಸಾಹದಿಂದ ಚುಂಬಿಸುತ್ತಿದ್ದ. ತನ್ನ ಹುಡುಗನ ಮೊದಲ ಚುಂಬನದ ಸವಿಯನ್ನು ಚಂಚಲ ಅನುಭವಿಸಲು ಅವಳು ಕೂಡ ರಮೇಶ್ಗೆ ನಿಧಾನವಾಗಿ ಸಹಕರಿಸುತ್ತಾಳೆ. ತನ್ನ ಹುಡುಗಿಯ ಸಹಕಾರವನ್ನು ಗಮನಿಸಿ ತುಟಿಯಂಚಲ್ಲಿ ನಕ್ಕ ರಮೇಶ್ ಇನ್ನೂ ಉತ್ಸಾಹದಿಂದ ಅವಳ ಜೇನಿನ ಹದರವನ್ನು ಸವಿಯಲು ಮುಂದಾಗುತ್ತಾನೆ. ಕೆಲ ನಿಮಿಷದವರೆಗೂ ಅವರ ಮುದ್ದಾಟ ಮುಂದುವರಿದಿದ್ದು ಚಂಚಲಾಗೆ ಉಸಿರು ಕಟ್ಟಿದಂತಾಗಿ ಉಸಿರಾಡಲು ಕಷ್ಟಪಡುತ್ತಿದ್ದಳು. ಆದರೆ ರಮೇಶ್ ಅದರ ಗಮನವಿರದೆ ಅವಳ ಮುದ್ದಾಟದಲ್ಲಿ ಮಗ್ನನಾಗಿದ್ದ. ಇನ್ನು ನನ್ನಿಂದ ತಡೆಯಲಾಗುವುದಿಲ್ಲ ಎಂದು ಚಂಚಲ ಅವನಿಂದ ದೂರ ಸರಿಯಲು ಒದ್ದಾಡುತ್ತಾಳೆ. ಅವಳ ಒದ್ದಾಟವನ್ನು ಅರಿತವನೇ ಅವಳಿಂದ ದೂರ ಸರಿದು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಅವಳನ್ನೇ ನೋಡುತ್ತಾ ನಿಲ್ಲುತ್ತಾನೆ. ಅವಳು ಉಸಿರಾಡುವುದಕ್ಕೆ ಕಷ್ಟಪಡುತ್ತಿದ್ದುದನ್ನು ನೋಡಿ ಅವಳನ್ನು ಲಘುವಾಗಿ ಬಳಸಿದ ರಮೇಶ್ ಅವಳ ಬೆನ್ನನ್ನು ಮೃದುವಾಗಿ ಸವರಿ, ಸಾರಿ ಮುದ್ದಮ್ಮ, ನಾನು ನಿನಗೆ ತುಂಬ ನೋವು ಕೊಟ್ಟೆ, ಸಾರಿ ಬಂಗಾರ ಎನ್ನುತ್ತಾನೆ. ಚಂಚಲ ತನ್ನ ಉಸಿರನ್ನು ತಹಬದಿಗೆ ತೆಗೆದುಕೊಂಡು, ಅಲ್ಲ, ನಾನಾಗಿ ನಾನೇ ಮೇಲೆ ಬಿದ್ದು ಮುತ್ತು ಕೊಡು ಎಂದರೂ ಕೊಡದಿದ್ದವನು ಇವತ್ತು ನನಗೆ ಉಸಿರು ಕಟ್ಟುವ ರೀತಿ ಮುತ್ತು ಕೊಡುತ್ತೀರಾ ಎಂದು ಅವನ ಭುಜಕ್ಕೆ ಹೊಡೆಯುತ್ತಾಳೆ. ಮೊದಲೇ ನಿನ್ನನ್ನು ಈ ಅಲಂಕಾರದಲ್ಲಿ ನೋಡಿ ನನ್ನನ್ನೇ ನಾನು ಕಂಟ್ರೋಲ್ ಮಾಡಿಕೊಳ್ಳಲಾಗುತ್ತಿರಲಿಲ್ಲ, ಅದರಲ್ಲಿ ನೀನು ಬೇರೆ ಕಾಡಿಸುತ್ತೀಯಾ, ಅದಕ್ಕೆ ಮುತ್ತು ಕೊಟ್ಟೆ, ನೋವಾಯ್ತಾ, ಸಾರಿ ಎಂದು ಮೃದುವಾಗಿ ಅವಳ ತುಟಿಯನ್ನು ಸವರಿ ಹೇಳುತ್ತಾನೆ ರಮೇಶ್. ನೋವೇನೂ ಇಲ್ಲ, ಸಾಕಾಯಿತು ಅಷ್ಟೆ. ನನ್ನ ಸಪ್ಪೆ ಹುಡುಗ ಇಷ್ಟೊಂದು ರೊಮ್ಯಾಂಟಿಕ್ ಆಗಿ ಕಿಸ್ ಕೊಡುತ್ತಾರೆ ಎಂದುಕೊಂಡಿರಲಿಲ್ಲ ಎನ್ನುತ್ತಾಳೆ ಚಂಚಲ. ರಮೇಶ್ ಚಂಚಲಾಳ ತುಟಿಯನ್ನು ತನ್ನ ಹೆಬ್ಬೆಟ್ಟಿನಿಂದ ಸವರಿ, ಸಾರಿ ಮುದ್ದಮ್ಮ, ತುಂಬ ಒರಟಾಗಿ ಮುತ್ತು ಕೊಟ್ಟೆ ಅನ್ನಿಸುತ್ತದೆ. ನೋಡು, ಸ್ವಲ್ಪ ನಿನ್ನ ತುಟಿ ಗಾಯವಾಗಿ ರಕ್ತ ಬರುತ್ತಿದೆ, ಸಾರಿ ಎಂದು ಪದೇ ಪದೇ ಮುಖವನ್ನು ಚಿಕ್ಕದಾಗಿ ಮಾಡಿಕೊಂಡು ಚಂಚಲಾಳ ಬಳಿ ಕ್ಷಮೆ ಕೇಳುತ್ತಾನೆ ರಮೇಶ್. ಅವನಿಗೆ ತನ್ನ ಹುಡುಗಿಗೆ ಎಲ್ಲಿ ನೋವಾಯಿತೋ ಏನೋ ಎನ್ನುವ ಸಂಕಟ. ಅದನ್ನು ಗ್ರಹಿಸಿದ ಚಂಚಲ ಅವನ ಕೆನ್ನೆಗೆ ಮೃದುವಾಗಿ ಚುಂಬಿಸಿ, ಏಕೆ ಬೇಜಾರಾಗುವುದು ನೀನು, ನನಗೆ ಏನೂ ಹರ್ಟ್ ಆಗಿಲ್ಲ, ಮೊದಲ ಮುತ್ತು ಅಲ್ಲವಾ, ಅದಕ್ಕೆ ಹೀಗಾಗಿದೆ ಅಷ್ಟೆ. ನನ್ನ ಬಂಗಾರ ನೀನು, ಬೇಜಾರಾಗಬೇಡ ನೀನು ಎಂದು ಅವನ ಕೆನ್ನೆಯನ್ನು ಹಿಂಡುತ್ತಾಳೆ ಚಂಚಲ.
ರಮೇಶ್ ಏನೋ ನೆನೆದವನಂತೆ, ಮುದ್ದಮ್ಮ, ನಿನ್ನ ತುಟಿಗೆ ನಾನು ಮುತ್ತು ಕೊಟ್ಟಿರುವುದು ಇದೇ ಮೊದಲಲ್ಲ, ಹಿಂದೆ ಒಮ್ಮೆ ಕೊಟ್ಟಿದ್ದೆ ಎನ್ನುತ್ತಾನೆ ರಮೇಶ್. ಹೌದಾ, ಯಾವಾಗ? ನನಗೆ ಗೊತ್ತೇ ಇಲ್ಲ ಎಂದು ಕೇಳುತ್ತಾಳೆ ಚಂಚಲ. ನೀನು ಕುಡಿದುಕೊಂಡು ಬಂದು ನನಗೆ ಬೈಯಲು ಆಫೀಸ್ ಹತ್ತಿರ ಬಂದಿದ್ದಲ್ಲ, ಆಗ ನೀನು ಹೆಚ್ಚು ಕುಡಿದು ಪ್ರಜ್ಞೆ ತಪ್ಪಿ ಬಿದ್ದಿದ್ದೆ. ಆಗ ಸಿದ್ಧಾರ್ಥ್ ಬರುವ ತನಕ ನಿನ್ನನ್ನು ನನ್ನ ಮಡಿಲಲ್ಲೇ ಮಲಗಿಸಿಕೊಂಡಿದ್ದೆ. ಆಗ ನಿನ್ನ ಮುದ್ದು ಮುಖವನ್ನು ನೋಡಿ ಕಿಸ್ ಮಾಡಿದ್ದೆ ಎಂದು ನಗುತ್ತಾ ಹೇಳುತ್ತಾನೆ ರಮೇಶ್. You cheater, ನನಗೆ ಗೊತ್ತಿಲ್ಲದೆ ನನಗೆ ಮುತ್ತು ಕೊಟ್ಟಿದ್ದಾ, ಅದು ನನಗೆ ಪ್ರಜ್ಞೆ ಇಲ್ಲದಾಗ ಎಂದು ಕೋಪದಿಂದ ರಮೇಶ್ನನ್ನು ನೋಡುತ್ತಾಳೆ ಚಂಚಲ. ನೀನು ಆಫೀಸ್ಗೆ ಬಂದ ಮೊದಲ ದಿನವೇ ನಿನ್ನನ್ನು ನಾನು ಇಷ್ಟಪಟ್ಟಿದ್ದೆ. ಆದರೆ ನನಗೂ ನಿನಗೂ ಸೂಟ್ ಆಗಲ್ಲ ಎಂದು ಸುಮ್ಮನಾಗಿದ್ದೆ. ನೀನು ನನಗೆ ಬೈಯಲು ಕುಡಿದುಕೊಂಡು ಆಫೀಸ್ ಹತ್ತಿರ ಮುದ್ದು ಮುದ್ದಾಗಿ ಎಷ್ಟು ಚೆನ್ನಾಗಿ ನನ್ನನ್ನು ಬೈಯುತ್ತಿದ್ದೆ ಗೊತ್ತಾ, ಅದಕ್ಕೆ ಮುತ್ತು ಕೊಟ್ಟೆ. ಎಲ್ಲಿ ನೋಡು ಆ ಫೋಟೋಗಳು ನನ್ನ ಮೊಬೈಲ್ನಲ್ಲಿದೆ ಎಂದು ತನ್ನ ಮೊಬೈಲ್ನಲ್ಲಿ ಅಂದು ತೆಗೆದಿದ್ದ ಫೋಟೋವನ್ನು ಚಂಚಲಾಗೆ ತೋರಿಸುತ್ತಾನೆ ರಮೇಶ್. ಚಂಚಲಾಗೆ ಆ ಫೋಟೋಗಳನ್ನು ನೋಡಿ ಆ ದಿನಗಳು ನೆನಪಾಗಿ ಅವಳ ಮುಖದಲ್ಲಿ ನಗು ಮೂಡಿತು. ರಮೇಶ್ ಅವಳ ಹಣೆಗೆ ಮೃದುವಾಗಿ ಚುಂಬಿಸಿ, ಈ ಫೋಟೋವನ್ನು ಮದುವೆಯಾದ ಮೇಲೆ ನಿನಗೆ ನಾನು ಮೊದಲ ಮುತ್ತು ಕೊಟ್ಟ ನಂತರ ಇದನ್ನು ಸರ್ಪ್ರೈಸ್ ಆಗಿ ತೋರಿಸಬೇಕು ಎಂದುಕೊಂಡಿದ್ದೆ. ಎಲ್ಲವನ್ನು ಇವತ್ತು ನಿನ್ನನ್ನು ನೋಡಿ ಹಾಳು ಮಾಡಿದೆ ನಾನು ಎನ್ನುತ್ತಾನೆ ರಮೇಶ್. ಅಲ್ಲ, ಮುತ್ತು ಕೇಳಿದ್ದಕ್ಕೆ ನನ್ನನ್ನು ಪೋಲಿ ಅನ್ನುತ್ತೀಯೇ, ಪ್ರಜ್ಞೆ ಇಲ್ಲದವಳಿಗೆ ಮುತ್ತು ಕೊಟ್ಟು ಫೋಟೋ ಬೇರೆ ತೆಗೆದಿದ್ದೀಯಾ, ಈಗ ನಿನ್ನನ್ನು ಏನಂತ ಕರೆಯಬೇಕು ನಾನು ಎಂದು ಕೇಳುತ್ತಾಳೆ ಚಂಚಲ. ಸಾರಿ, ನಿನ್ನ ಪರ್ಮಿಷನ್ ಇಲ್ಲದೆ ಮುತ್ತು ಕೊಟ್ಟು ಫೋಟೋ ತೆಗೆದುದಕ್ಕೆ. ನೀನು ಏನೇ ಶಿಕ್ಷೆ ಕೊಟ್ಟರೂ ನಾನು ಅನುಭವಿಸುತ್ತೇನೆ, ಕೋಪ ಮಾತ್ರ ಮಾಡಿಕೊಳ್ಳಬೇಡ ಎಂದು ಮುದ್ದಾಗಿ ಕೇಳುತ್ತಾನೆ ರಮೇಶ್. ಶಿಕ್ಷೆ ಕೊಡದೆ ಹಾಗೆ ಬಿಟ್ಟುಬಿಡುತ್ತೇನೆ ಎಂದುಕೊಂಡಿದ್ದೀಯಾ? ನಾನು ನಿನಗೆ ದೊಡ್ಡ ಶಿಕ್ಷೆಯನ್ನೇ ಕೊಡುತ್ತೇನೆ, ಏನು ಗೊತ್ತಾ ಎಂದು ಕೇಳುತ್ತಾಳೆ ಚಂಚಲ. ರಮೇಶ್ ಚಡಪಡಿಸುತ್ತಾ, ನೀನು ನನ್ನಿಂದ ದೂರವಾಗುವುದನ್ನು ಬಿಟ್ಟು ಬೇರೆ ಏನಾದರೂ ಶಿಕ್ಷೆ ಕೊಟ್ಟರೂ ನಾನು ಅನುಭವಿಸುತ್ತೇನೆ ಮುದ್ದು ಎನ್ನುತ್ತಾನೆ. ಚಂಚಲ ರಮೇಶ್ನ ಮೂಗನ್ನು ಎಳೆದು, ಲೈಫ್ ಲಾಂಗ್ ನೀನು ನನ್ನನ್ನು ಕಟ್ಟಿಕೊಂಡು ನನ್ನ ಕಾಟವನ್ನು ತಡೆಯಬೇಕು, ಅದೇ ನಾನು ನಿನಗೆ ಕೊಡುತ್ತಿರುವ ಶಿಕ್ಷೆ ಎನ್ನುತ್ತಾಳೆ ಚಂಚಲ. ರಮೇಶ್ ನಕ್ಕು, ಇದಕ್ಕೆ ನಾನು ಯಾವಾಗಲೂ ಸಿದ್ಧ ಎನ್ನುತ್ತಾನೆ. ಅಷ್ಟರಲ್ಲಿ ಕೆಳಗಿದ್ದ ಅಂಜಲಿ, ನಿಮ್ಮ ಮಾತುಕತೆ ಮುದ್ದಾಟ ಮುಗಿದಿದ್ದರೆ ಬೇಗ ಬನ್ನಿ, ಅಮ್ಮ ಫೋನ್ ಮಾಡುತ್ತಿದ್ದಾರೆ ಎಂದು ಕೂಗಿ ಹೇಳುತ್ತಾಳೆ. ಎಚ್ಚೆತ್ತ ರಮೇಶ್, ಮುದ್ದಮ್ಮ ತುಂಬ ಲೇಟಾಗಿದೆ, ರತ್ನಿಗೆ ನೀನೇ ಮೇಕಪ್ ಮಾಡಬೇಕಂತೆ, ಅವಳು ಕಾಯುತ್ತಿದ್ದಾಳೆ, ಮತ್ತೆ ನಿನಗೆ ಸೀರೆಯಲ್ಲಿ ನಡೆಯುವುದಕ್ಕೆ ಬರುವುದಿಲ್ಲ, ಹುಷಾರಾಗಿ ಹೆಜ್ಜೆ ಇಡು, ಈಗ ಬಾ ಹೋಗೋಣ ಎನ್ನುತ್ತಾನೆ ರಮೇಶ್. ಆಯ್ತು ಬಾ ಹೋಗೋಣ ರಮೇಶ್ ಎಂದು ಅವನ ಕೈ ಹಿಡಿಯುತ್ತಾಳೆ ಚಂಚಲ.
ರಮೇಶ್ ಅವಳ ಮುಖವನ್ನು ನೋಡಿ ಮುದ್ದಮ್ಮ ಅದೂ ಅದು ಎಂದು ರಾಗ ಎಳೆಯುತ್ತಾನೆ. ಏನು ರಮೇಶ್ ನಿನ್ನದು ರಾಗ, ಬಾ ಹೋಗೋಣ ಲೇಟ್ ಆಗುತ್ತಿದೆ, ನಾನು ರತ್ನಿಗೆ ಮೇಕಪ್ ಮಾಡಬೇಕು ಎನ್ನುತ್ತಾಳೆ ಚಂಚಲ. ರಮೇಶ್ ಅವಳ ತುಟಿಯನ್ನು ತನ್ನ ಬೆರಳಿನಿಂದ ಮೃದುವಾಗಿ ಸ್ಪರ್ಶಿಸಿ ಮುದ್ದಮ್ಮ ಸಣ್ಣದಾಗಿ ಗಾಯ ಕಾಣಿಸುತ್ತಿದೆ, ಕ್ಲೀನ್ ಮಾಡಿಕೊಂಡು ಗಾಯ ಕಾಣದ ರೀತಿ ಲಿಪ್ಸ್ಟಿಕ್ ಹಚ್ಚಿಕೊಂಡು ಬಾ, ಇಲ್ಲದಿದ್ದರೆ ಎಲ್ಲರೂ ನಮ್ಮನ್ನು ತಪ್ಪು ತಿಳಿದುಕೊಳ್ಳುತ್ತಾರೆ ಎನ್ನುತ್ತಾನೆ ರಮೇಶ್. ಚಂಚಲ ಆಯ್ತು ಎಂದು ಮತ್ತೆ ಕನ್ನಡಿಯ ಮುಂದೆ ಹೋಗಿ ಸ್ವಲ್ಪ ಟಚ್ ಅಪ್ ಮಾಡಿಕೊಂಡು ತನ್ನ ಇನಿಯ ಮಾಡಿದ್ದ ತುಂಟತನದ ಗಾಯಕ್ಕೆ ಲಿಪ್ಸ್ಟಿಕ್ ಹಚ್ಚಿಕೊಂಡು ರಮೇಶ್ ಜೊತೆ ಕೆಳಗೆ ಇಳಿಯುತ್ತಾಳೆ. ಅವರಿಬ್ಬರೂ ಒಟ್ಟಿಗೆ ಬರುತ್ತಿರುವುದನ್ನು ನೋಡಿದ ಅಂಜಲಿ ಮನಸ್ಸಿನಲ್ಲಿಯೇ ವಾವ್ ಸೂಪರ್ ಜೋಡಿ ಎಂದುಕೊಳ್ಳುತ್ತಾಳೆ. ಅಬ್ಬಾ ಸದ್ಯಕ್ಕೆ ಈಗಲಾದರೂ ಕೆಳಗೆ ಇಳಿಯುವ ಮನಸ್ಸು ಮಾಡಿದಿರಲ್ಲ ಎಂದು ಅವರಿಬ್ಬರನ್ನು ನೋಡಿ ಛೇಡಿಸುತ್ತಾಳೆ ಅಂಜಲಿ. ಅಂಜಲಿಯ ಮಾತಿಗೆ ರಮೇಶ್ ಮುಜುಗರದಿಂದ ತಲೆ ತಗ್ಗಿಸಿದರೆ. ರಮೇಶ್ ಬಂದಿರುವುದಕ್ಕೆ ಇಷ್ಟು ಬೇಗನಾದರೂ ಕೆಳಗೆ ಬಂದಿದ್ದೇವೆ ಅಂಜಲಿ. ಅದೇ ನಿನ್ನ ಸಿದ್ಧಾರ್ಥ್ ಬಂದಿದ್ದರೆ ನಿನ್ನನ್ನು ನೋಡಿ ಕಳೆದೇ ಹೋಗುತ್ತಿದ್ದ. ಆಗ ನಾನು ರತ್ನಿಯ ಹೂ ಮುಡಿಸುವ ಶಾಸ್ತ್ರ ಮುಗಿದ ಮೇಲೆ ಅವರ ಮನೆಗೆ ಹೋಗಬೇಕಾಗುವುದು ಎಂದು ಚಂಚಲ ರತ್ನಿಯನ್ನು ರೇಗಿಸುತ್ತಾಳೆ. ಚಂಚಲಳ ಮಾತಿಗೆ ರಮೇಶ್ಗೆ ನಗು ಬಂದರೆ ಅಂಜಲಿಯ ಮುಖ ಕೆಂಪಾಗುತ್ತದೆ ತನ್ನ ಇನಿಯನನ್ನು ನೆನೆದು. ಇಲ್ಲೇ ಇದ್ದರೆ ಚಂಚಲ ಇನ್ನೂ ನನ್ನ ಕಾಲು ಎಳೆಯುತ್ತಾಳೆ ಎಂದು ಸರಿ ಸರಿ ಬನ್ನಿ ಎಂದು ಅವಳೇ ಮುಂದಾಗಿ ಮನೆಯಿಂದ ಹೊರಗೆ ಓಡುತ್ತಾಳೆ. ಚಂಚಲ ಮತ್ತು ರಮೇಶ್ ನಕ್ಕು ಮನೆ ಬಾಗಿಲು ಹಾಕಿಕೊಂಡು ರತ್ನಿಯ ಮನೆಯ ಕಡೆಗೆ ಹೊರಡುತ್ತಾರೆ. ರತ್ನಿಯ ಮನೆಯ ಬಳಿ ಬಂದ ಕಾರಿನಲ್ಲಿ ತನ್ನ ಹುಡುಗಿ ಇಳಿದುದನ್ನು ನೋಡಿದ ಸಿದ್ಧಾರ್ಥ್ ಕಣ್ಣುಗಳು ಮಿಂಚುತ್ತದೆ. ಏಕೆಂದರೆ ತನ್ನ ಹುಡುಗಿ ಲಕ್ಷ್ಮಿಯ ರೀತಿ ರೆಡಿಯಾಗಿದ್ದಳು. ಅಂಜಲಿಯನ್ನು ನೋಡಿ ಅವಳ ಬಳಿಗೆ ಹೋದ ಸಿದ್ಧಾರ್ಥ್ ಅವಳ ಕೆನ್ನೆಯನ್ನು ಹಿಂಡಿ ನನ್ನ ಗಿಣಿಮರಿ ಇವತ್ತು ತುಂಬಾ ಚೆನ್ನಾಗಿ ಕಾಣಿಸುತ್ತಿದ್ದಾಳೆ ಎನ್ನುತ್ತಾನೆ. ಅವನು ಹಾಗೆ ಹೇಳುತ್ತಿದ್ದಂತೆಯೇ ಅವಳ ಕೆನ್ನೆಗಳು ಇನ್ನೂ ಕೆಂಪಾಗುತ್ತದೆ. ಅಂಜಲಿಯ ಹಿಂದೆ ಇದ್ದ ಚಂಚಲ ಅಂಜಲಿಯ ಮುಂದೆ ಬಂದು ನಮ್ಮ ಹುಡುಗಿಯ ಕೆನ್ನೆಗಳು ಯಾಕೋ ಕೆಂಪಾಗಿದೆಯಲ್ಲ ಯಾಕೆ ಎಂದು ಕೇಳುತ್ತಾಳೆ. ಅವಳ ಮಾತಿಗೆ ಅಂಜಲಿ ಏನೂ ಉತ್ತರಿಸದೆ ತನ್ನ ಇನಿಯನನ್ನು ನೋಡಿ ನಾಚಿಕೆಯಿಂದ ಮನೆಯೊಳಗೆ ಹೋಗುತ್ತಾಳೆ. ಚಂಚಲ ಕೂಡ ನಕ್ಕು ಅವಳ ಹಿಂದೆ ರತ್ನಿಯ ಮನೆಯ ಒಳಗೆ ಹೋಗುತ್ತಾಳೆ. ರತ್ನಿಯ ಮನೆಯನ್ನು ಮೊದಲ ಬಾರಿ ನೋಡಿದ ಚಂಚಲಾಗೆ ತುಂಬಾ ಖುಷಿಯಾಯಿತು. ಕೈ ಅಂಚಿನ ತೊಟ್ಟಿಯ ಮನೆ ಅವಳಿಗೆ ಹೊಸ ವಿನ್ಯಾಸದ ಮನೆಯ ರೀತಿ ಕಾಣಿಸಿತು. ಆ ಹಳೆಯ ಕಾಲದ ಮನೆಯನ್ನೇ ಕಣ್ಣರಳಿಸಿ ಬಾಯನ್ನು ಬಿಟ್ಟು ಸುತ್ತ ತಿರುಗಿ ನೋಡುತ್ತಿದ್ದಳು. ಅವಳನ್ನು ನೋಡಿದ ಗಿರಿಜಾರವರು ಬಾಯಿ ಮುಚ್ಚೆ ನೊಣ ಗಿಣ ಹೋದಾದು ಎನ್ನುತ್ತಾರೆ.
ತನ್ನ ಅಮ್ಮನ ಧ್ವನಿಗೆ ತನ್ನ ಮುಖವನ್ನು ಊದಿಸಿಕೊಂಡು ಅವರ ಮುಂದೆ ಹೋಗಿ ನಿಲ್ಲುತ್ತಾಳೆ. ಗಿರಿಜಾರವರು ತನ್ನ ಮಗಳನ್ನು ಒಮ್ಮೆ ನೋಡಿ, ಚಂಚಲ ಇದು ನೀನೇನೇ ಇಷ್ಟು ಲಕ್ಷಣವಾಗಿ ರೆಡಿಯಾಗಿದ್ದೀಯಾ, ಎಷ್ಟು ಮುದ್ದಾಗಿ ಕಾಣಿಸುತ್ತಿದ್ದೀಯಾ ಗೊತ್ತಾ ಎಂದು ಗಿರಿಜಾರವರು ತನ್ನ ಮಗಳ ಕೆನ್ನೆಯನ್ನು ಸವರಿ ಹೇಳುತ್ತಾರೆ. ಚಂಚಲ ಖುಷಿಯಿಂದ, ಅಮ್ಮ ಅಂಜಲಿ ನನ್ನನ್ನು ಈ ರೀತಿ ರೆಡಿ ಮಾಡಿದಳು, ಚೆನ್ನಾಗಿ ಕಾಣಿಸುತ್ತಿದ್ದೀನಾ ಎಂದು ಕೇಳುತ್ತಾಳೆ. ತುಂಬ ಮುದ್ದಾಗಿ ಕಾಣಿಸುತ್ತಿದ್ದೀಯ ಮಗಳೇ, ಇನ್ನು ಮೇಲೆ ಇದೇ ರೀತಿ ಸೀರೆ ಉಟ್ಟಿಕೊಂಡು ಓಡಾಡು ಎನ್ನುತ್ತಾರೆ ಗಿರಿಜಾರವರು. ಚಂಚಲ ಮುಖ ಕಿವುಚಿ, ಅಮ್ಮ ಆ ರೀತಿ ಮಾತ್ರ ಹೇಳಬೇಡ, ಈ ಸೀರೆಯಲ್ಲಿ ಕಾರಿನಿಂದ ಇಲ್ಲಿಗೆ ನಡೆದುಕೊಂಡು ಬರುವುದಕ್ಕೆ ನನಗೆ ಆಗುತ್ತಿಲ್ಲ, ಇನ್ನು ದಿನವೆಲ್ಲ ಇದೇ ರೀತಿ ಸೀರೆ ಉಟ್ಟು ಇರುವುದಕ್ಕೆ ಆಗುತ್ತದಾ ಎನ್ನುತ್ತಾಳೆ ಚಂಚಲ. ಆಯಿತು ಬಿಡು, ಅಪರೂಪಕ್ಕಾದರೂ ಈ ರೀತಿ ಸೀರೆ ಉಟ್ಟು ನಮ್ಮ ಕಣ್ಣುಗಳನ್ನು ಪಾವನಗೊಳಿಸು ಎನ್ನುತ್ತಾರೆ ಗಿರಿಜಾರವರು. ಓಕೆ ಅಮ್ಮ ಎಂದು ಗಿರಿಜಾರವರ ಕೆನ್ನೆಗೆ ಮುತ್ತು ಕೊಟ್ಟು, ಅಮ್ಮ ಮನೆ ತುಂಬ ಚೆನ್ನಾಗಿದೆ ಅಲ್ಲವೇ ಎಂದು ಮತ್ತೆ ಒಂದು ರೌಂಡ್ ಸುತ್ತಿ ರತ್ನಿಯ ಮನೆಯನ್ನು ನೋಡಿ ಸೋ ಕ್ಯೂಟ್ ಎನ್ನುತ್ತಾಳೆ ಚಂಚಲ. ನಿಮ್ಮಂಥ ಶ್ರೀಮಂತರು ಈ ಹಳೆಯ ಕಾಲದ ಮನೆಯನ್ನು ನೋಡಿ ಚೆನ್ನಾಗಿದೆ ಎನ್ನುತ್ತಿದ್ದೀರಲ್ಲ, ನಿಮ್ಮದು ತುಂಬ ಒಳ್ಳೆಯ ಮನಸ್ಸು ಕಣಮ್ಮ ಎನ್ನುತ್ತಾರೆ ರತ್ನಿಯ ತಾಯಿ. ಆಂಟಿ ನನಗೆ ತುಂಬ ಇಷ್ಟ ಆಯಿತು, ಈ ರೀತಿ ಮನೆಯನ್ನು ನಾನು ನೋಡೇ ಇರಲಿಲ್ಲ, ಅದಕ್ಕೆ ಒಳ್ಳೆಯ ಮನಸ್ಸು ಯಾಕೆ ಬೇಕು, ನೀವು ಏನೇನೋ ಹೇಳುತ್ತೀರಾ, ನಾನು ರತ್ನಿಯ ಬಳಿ ಹೋಗುತ್ತೇನೆ, ಅವಳಿಗೆ ಮೇಕಪ್ ಮಾಡಬೇಕು ನಾನು ಎಂದು ಹೇಳಿ ಚಂಚಲ ರತ್ನಿಯ ರೂಮಿಗೆ ಹೋಗುತ್ತಾಳೆ. ಅಂಜಲಿ ರತ್ನಿಗೆ ಒಪ್ಪವಾಗಿ ಸೀರೆಯನ್ನು ಉಡಿಸಿದರೆ ಚಂಚಲ ಅವಳಿಗೆ ತಕ್ಕನಾಗಿ ಮೇಕಪ್ ಮಾಡಿ ಹೇರ್ ಸ್ಟೈಲ್ ಸೆಟ್ ಮಾಡುತ್ತಾಳೆ. 12 ಗಂಟೆಗೆ ಸರಿಯಾಗಿ ಬದ್ರಿ, ಅಂಜಲಿ ಅಪ್ಪ ಅಮ್ಮ ಮತ್ತು ಅವರ ಜೊತೆ ಬದ್ರಿಯ ಅಕ್ಕಪಕ್ಕದ ಕೆಲವು ಹೆಂಗಸರು ಕೂಡ ಬರುತ್ತಾರೆ. ಆದರೆ ಬದ್ರಿಯ ಮುಖ ಕಳೆಯಿಲ್ಲದೆ ಸಪ್ಪೆಯಾಗಿರುತ್ತದೆ. ಮುಖವನ್ನು ಇಳಿಬಿಟ್ಟೆ ಬದ್ರಿ ರತ್ನಿಯ ಮನೆಯ ಒಳಗೆ ಬಂದು ಕೂರುತ್ತಾನೆ. ಎಲ್ಲರೂ ಅವನ ಮುಖವನ್ನು ನೋಡಿ ಏನಾಯಿತು ಇವನಿಗೆ, ಯಾಕೆ ಮುಖ ಈ ರೀತಿ ಇಟ್ಟುಕೊಂಡಿದ್ದಾನೆ ಎಂದುಕೊಳ್ಳುತ್ತಾರೆ. ಅಂಜಲಿಯ ಅಪ್ಪ ಅಮ್ಮ ಏನೂ ಹೇಳದೆ ಸುಮ್ಮನಾಗುತ್ತಾರೆ. ರತ್ನಿ ಬದ್ರಿ ಬಂದನು ಎಂದು ಖುಷಿಯಿಂದ ಅವನನ್ನು ನೋಡಲು ಹೊರಗೆ ಬರುತ್ತಾಳೆ. ಅವನ ಸಪ್ಪೆ ಮುಖವನ್ನು ನೋಡಿ ಅವಳಿಗೆ ತಕ್ಷಣ ತಿಳಿದು ಬಿಡುತ್ತದೆ ಅವನ ಇಳಿಮುಖಕ್ಕೆ ಕಾರಣ ಏನು ಎಂದು. ತಕ್ಷಣ ರತ್ನಿ ತನ್ನ TVS ಗಾಡಿಯ ಕೀ ತೆಗೆದುಕೊಂಡು ಕೋಪದಲ್ಲಿ ಹೊರಗೆ ಹೋಗುತ್ತಾಳೆ. ರತ್ನಿ ಗಾಡಿ ಕೀ ಹಿಡಿದು ಹೊರಗೆ ಹೋಗಿದ್ದನ್ನು ನೋಡಿದ ಅಂಜಲಿಯ ತಂದೆಯ ಮುಖದಲ್ಲಿ ನಗು ಮೂಡುತ್ತದೆ. ಅಕ್ಕ ನಿನಗೆ ತಕ್ಕನಾದ ಸೊಸೆಯೇ ಸಿಕ್ಕಿದ್ದಾಳೆ ಎಂದು ಮನಸ್ಸಿನಲ್ಲಿಯೇ ಹೇಳಿಕೊಳ್ಳುತ್ತಾರೆ. ಆದರೆ ಬದ್ರಿಗೆ ರತ್ನಿ ಹೊರಗೆ ಹೋಗಿದ್ದರ ಕಡೆ ಗಮನ ಇಲ್ಲ.
ರತ್ನಿ ತನ್ನ ಗಾಡಿ ತೆಗೆದುಕೊಂಡು ವೇಗವಾಗಿ ಹೋಗುತ್ತಾಳೆ. ರತ್ನಿ ಹೋಗುತ್ತಿರುವುದನ್ನು ನೋಡಿದ ಮೋಹನ್ ರವರು ಮತ್ತು ರಮೇಶ್ ಸಿದ್ಧಾರ್ಥ್ ಅವಳನ್ನು ಕೂಗುತ್ತಾರೆ. ರತ್ನಿ ಗಾಡಿ ನಿಲ್ಲಿಸದೆ ಮುಂದೆ ಹೋಗುತ್ತಾಳೆ. ರತ್ನಿ ಏಕೆ ಇಷ್ಟು ಕೋಪದಲ್ಲಿ ಗಾಡಿ ತೆಗೆದುಕೊಂಡು ಹೋದಳು, ಏನಾದರೂ ಜಗಳ ಮಾಡಿಕೊಂಡಳ ಹೇಗೆ ಎಂದುಕೊಂಡು ಸಿದ್ಧಾರ್ಥ್ ಮನೆಯೊಳಗೆ ಹೋದರೆ ಅವನ ಹಿಂದೆ ಮೋಹನ್ ರವರು ಮತ್ತು ರಮೇಶ್ ಕೂಡ ಮನೆಯೊಳಗೆ ಹೋಗುತ್ತಾರೆ. ಮನೆಯ ಒಳಗೆ ಬದ್ರಿ ಮುಖ ಊದಿಸಿಕೊಂಡು ಕೂತಿರುವುದನ್ನು ನೋಡಿದ ಸಿದ್ಧಾರ್ಥ್ ಏನೋ ಆಗಿದೆ ಎಂದುಕೊಂಡು ತನ್ನ ಅತ್ತೆ ಗಿರಿಜಾರವರ ಕಡೆ ನೋಡಿ ಏನಾಯಿತು ಎಂದು ಕಣ್ಣಿನಲ್ಲಿಯೇ ಸನ್ನೆ ಮಾಡಿ ಕೇಳುತ್ತಾನೆ. ಗಿರಿಜಾರವರು ನನಗೆ ಗೊತ್ತಿಲ್ಲ ಸಿದ್ದು ಎಂದು ಹೇಳುತ್ತಾರೆ. ಸಿದ್ಧಾರ್ಥ್ ಅಂಜಲಿಯ ತಂದೆಯ ಕಡೆ ತಿರುಗಿ ಏನಾಯಿತು ಮಾವ, ರತ್ನಿ ಗಾಡಿ ತೆಗೆದುಕೊಂಡು ಎಲ್ಲಿಗೆ ಹೋದಳು ಎಂದು ಕೇಳುತ್ತಾನೆ. ಅಂಜಲಿಯ ತಂದೆ ಸಿದ್ಧಾರ್ಥ್ ಮಾತಿಗೆ ನಕ್ಕು ಬದ್ರಿಯನ್ನು ನೋಡುತ್ತಾ, ಬದ್ರಿ ನಿನ್ನ ಅಮ್ಮನಿಗೆ ಪಾಠ ಕಲಿಸುವುದಕ್ಕೆ ನಿನ್ನ ರತ್ನಿಯೇ ಸರಿ ಕಣೋ ಎಂದು ನಗುತ್ತಾರೆ. ತನ್ನ ಮಾವನ ಮಾತಿಗೆ ಬದ್ರಿ ಎಲ್ಲರನ್ನೂ ನೋಡಿ ನಗುತ್ತಾನೆ. ಏ ಬದ್ರಿ, ಇಷ್ಟೊತ್ತು ಮುಖ ಊದಿಸಿಕೊಂಡು ಕೂತಿದ್ದೆ, ರತ್ನಿ ಹೊರಗೆ ಹೋದಳು ಎಂದಾಕ್ಷಣ ನಗುತ್ತಿದ್ದೀಯಲ್ಲ, ಇಲ್ಲಿ ಏನು ನಡೆಯುತ್ತಿದೆ ಎಂದು ಕೇಳುತ್ತಾನೆ ಸಿದ್ಧಾರ್ಥ್. ಕತೆ ಮುಂದುವರಿಯುತ್ತದೆ. ಇಷ್ಟು ದಿನ ಕತೆ ಹಾಕದಿದ್ದಕ್ಕೆ ದಯವಿಟ್ಟು ಕ್ಷಮಿಸಿ. ಮಕ್ಕಳಿಗೆ ಕ್ರಿಸ್ಮಸ್ ಹಾಲಿಡೇಸ್ ಬಂದ ತಕ್ಷಣ ಸಡನ್ ಆಗಿ 10 ದಿನ ಟ್ರಿಪ್ ಹೋಗುವ ಸಂದರ್ಭ ಬಂದಿತು. ಟ್ರಿಪ್ ಇಂದ ಬಂದ ತಕ್ಷಣ ನನ್ನ ಮಗನಿಗೆ ಜ್ವರ ಬಂದಿತು. ಆದ್ದರಿಂದ ಕತೆ ಹಾಕಲು ಇಷ್ಟು ಸಮಯ ಹಿಡಿಯಿತು. ನಾನು ಮೊದಲೇ ಕತೆಯನ್ನು ಬರೆದು ಇಟ್ಟುಕೊಂಡಿದ್ದರೆ ಟ್ರಿಪ್ಪಿನ ಮಧ್ಯೆ ಹಾಕಬಹುದಾಗಿತ್ತು. ಆದರೆ ನಾನು ಕತೆಯನ್ನು ಬರೆದು ಇಟ್ಟುಕೊಂಡಿರಲಿಲ್ಲ. ಅದಕ್ಕಾಗಿ ಇಷ್ಟು ಸಮಯ ಆಯಿತು. ದಯವಿಟ್ಟು ನನ್ನನ್ನು ಕ್ಷಮಿಸಿ ಪ್ಲೀಸ್.